ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ವತಿಯಿಂದ ಇಲ್ಲಿನ ಕರ್ನಾಟಕ ವಿಶ್ವವಿದ್ಯಾಲಯದ ಮಾರ್ಗದಲ್ಲಿರುವ ಚನ್ನಬಸವೇಶ್ವರ ನಗರದಲ್ಲಿ ಸ್ಥಾಪಿತಗೊಂಡಿರುವ ಲಿಂಗಾಯತ ಭವನದಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಶ್ರೀ ಬಸವಣ್ಣನವರ ಚಿಂತನೆ ಹಾಗೂ ಮಹಾದಾನಿ ತ್ಯಾಗವೀರ ಶಿರಸಂಗಿಯ ಶ್ರೀ ಲಿಂಗರಾಜ ದೇಸಾಯಿ ಸಭಾಭವನ ಉದ್ಘಾಟನೆ ಸಮಾರಂಭವನ್ನು ಇದೇ ಶುಕ್ರವಾರ ಜೂನ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಏರ್ಪಡಿಸಲಾಗಿದೆ ಎಂದು ಮಹಾಸಭಾ ಜಿಲ್ಲಾಧ್ಯಕ್ಷ ಗುರುರಾಜ್ ಹುಣಸಿಮರ ತಿಳಿಸಿದರು. ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮು ಟಿವಿಗೆ ತಮ್ಮೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿ ಮಾತನಾಡಿದ ಅವರು, ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಡಾಕ್ಟರ್ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ, ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ, ಶ್ರೀ ಗುರುಮಹಾಂತ ಸ್ವಾಮೀಜಿ, ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಸಚಿವರಾದ ಮಹಾಸಭಾ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ್ ಖಂಡ್ರೆ ಭವನ ಉದ್ಘಾಟಿಸಲಿದ್ದಾರೆ ಎಂದರು. ಅತಿಥಿಗಳಾಗಿ ಸಚಿವರಾದ M B Patil, Santosh Lad, K L E ಕಾರ್ಯಾಧ್ಯಕ್ಷ ಪ್ರಭಾಕರ್ ಕೋರೆ, ಶಾಸಕರಾದ ಅರವಿಂದ್ ಬೆಲ್ಲದ್, ಎಂ ಆರ್ ಪಾಟೀಲ್, ಮಹೇಶ್ ತೆಂಗಿನಕಾಯಿ ಆಗಮಿಸಲಿದ್ದಾರೆ ಎಂದರು. ಗುರುರಾಜ್ ಹುಣಸಿಮರದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುನ್ನೂರ ಐವತ್ತು ಆಸನದ ಸಾಮರ್ಥ್ಯ ಹೊಂದಿರುವ ಭವನ ನಿರ್ಮಾಣ ಮಾಡಲಾಗಿದೆ. ಇದರ ಪಕ್ಕದಲ್ಲಿಯೇ ಸುಸಜ್ಜಿತ ಸಭಾ ಕೊಠಡಿ ನಿರ್ಮಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಭವನವನ್ನು ಸಂಪೂರ್ಣ ಹವಾನಿಯಂತ್ರಿತವಾಗಿ ಪರಿವರ್ತಿಸಲು ಚಿಂತಿಸಲಾಗಿದೆ. ಸಮಾಜದ ಗಣ್ಯ ವ್ಯಕ್ತಿಗಳು, ದಾನಿಗಳ ನೆರವಿನಿಂದ ಉತ್ತಮ ಭವನ ನಿರ್ಮಿಸಲು ಸಾಧ್ಯವಾಗಿದೆ. ಕನಿಷ್ಠ ಮುನ್ನೂರ ಐವತ್ತರಿಂದ ನಾಲ್ಕುನೂರು ಆಸನಗಳ ವ್ಯವಸ್ಥೆ ಇದರಲ್ಲಿದೆ. ಪ್ರಧಾನ ಕಾರ್ಯದರ್ಶಿಗಳಾದ ಶಿವಶರಣ ಶ್ರೀ ಕಲವ ಶೆಟ್ಟರ್, ಕೋಶಾಧ್ಯಕ್ಷರಾದ ಬಿ ಎಸ್ ಗೋಲಪ್ಪನವರ್, ಉಪಾಧ್ಯಕ್ಷರಾದ ಶ್ರೀ ಬಿ ವೈ ಪಾಟೀಲ್, ಕಾರ್ಯದರ್ಶಿಗಳಾದ ಶ್ರೀ ಸಿದ್ದಣ್ಣ ಕಂಬಾರ್, ಶ್ರೀ ಶಿವಾನಂದ ಕವಳಿ, ರಾಜೇಂದ್ರ ಕಪ್ಪಲಿ, ಶ್ರೀ ಬಸವಂತಪ್ಪ ತೋಟದ, ಸದಸ್ಯರುಗಳಾದ ಬಸವಂತಪ್ಪ ತೋಟದ, ಎಂ ಡಿ ಪಾಟೀಲ್, ಶಂಕರ್ ಕುಂಬಿ, ಆರ್ ಎಸ್ ಉಪ್ಪಿನ್, ಮಲ್ಲನಗೌಡ ಪಾಟೀಲ್ ಸೇರಿದಂತೆ ಶ್ರೀಮತಿ ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್, ಶ್ರೀಮತಿ ಪ್ರಭಾವತಿ ವಡ್ಡಿನ್, ಶ್ರೀಮತಿ ಸಂಧ್ಯಾ ಅಂಬಡಗಟ್ಟಿ, ಶ್ರೀಮತಿ ಪಾರ್ವತಿ ಹಾಲಭಾವಿ ಹಾಗೂ ಇನ್ನಿತರ ಸದಸ್ಯರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ತುಂಬಿ, ರಾಜಶೇಖರ್ ಉಪ್ಪಿನ್, ಹನುಮನಗೌಡ ಪಾಟೀಲ್, ಹೊನ್ನಪ್ಪ ಬಾವಿ, ಶರಣಪ್ಪಗೌಡ ಗುಜಮಾಗಡಿ, ಬಸವರಾಜ್ ಕುರುಗೋಡ್ ಹಾಗೂ ಮಹಿಳಾ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್, ಶ್ರೀಮತಿ ಪ್ರಭಾವತಿ ವಡ್ಡೀನ್, ಶ್ರೀಮತಿ ಸಂಧ್ಯಾ ಅಂಬಡಗಟ್ಟಿ, ಶ್ರೀಮತಿ ಮಹಾದೇವಿ, ಆ, ಶ್ರೀಮತಿ ಪಾರ್ವತಿ ಹಾಲ್ಬಾವಿ ಅವರು. ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ, ಧಾರವಾಡ ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ಎನ್ ಎಸ್ ಬಿರಾದರ್ ಸರ್ ಅವರು, ನಿಂಗನಗೌಡ ಬಿರಾದರ್ ಹಾಗೂ ಕುಂದಗೋಳ ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಂದಾನಪ್ಪ ಉಪ್ಪಿನವರು ಮತ್ತು ಜಿಲ್ಲಾ ಘಟಕದ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಹೆಬಸೂರು ಹಾಗೂ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಆನಂದ್ ಗಡೇಕರ್ ಅವರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ಶ್ರೀಮತಿ ಪ್ರಭಾವತಿ ವಡ್ಡೀನ್, ಜಿಲ್ಲಾ ಮಹಿಳಾ ಘಟಕ ಹೇಳಿದ್ದಾರೆ.
ಗೆ ವೀರಶೈವ ಮಹಾಸಭೆಯ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ತಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ, ಇವತ್ತು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಇದೊಂದು ಚುನಾಯಿತ ಪ್ರಾತಿನಿಧಿಕ ಸಂಸ್ಥೆ. ಈ ಚುನಾಯಿತ ಪ್ರಾತಿನಿಧಿಕ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ಐದು ವರ್ಷದ ಅವಧಿ. ಈ ಅವಧಿ ಒಳಗಡೆ ನಾವು ಹಿಂದೆ ಹೋದ ವರ್ಷ ಜನರಲ್ ಬಾಡಿ ಮೀಟಿಂಗ್ ಕರಿಬೇಕಾಗಿತ್ತು. ಈ ವರ್ಷ ಎರಡೂ ಕೂಡ ಒಮ್ಮೆ ಜನರಲ್ ಬಾಡಿ ಮೀಟಿಂಗ್ ಕರೀತಾರೆ. ಈ ಒಂದು ಸಂಸ್ಥೆಯ ಲೆಕ್ಕಪತ್ರ ಸದಸ್ಯರಿಗೆ ತಿಳಿಬೇಕು ಮತ್ತು ಆ ಸಂಸ್ಥೆಯ ಸಂಪೂರ್ಣ ವರದಿಯನ್ನು, ಚಿತ್ರಣವನ್ನು ಇಡುವುದರ ಜೊತೆಗೆ ನಾವು ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ್ ಭವನದ ಎರಡನೇ ಮಹಡಿ ಅನ್ನು ಸಹ ಕಟ್ಟಡವನ್ನು ನಮ್ಮೆಲ್ಲ ಸಮಿತಿಯ ಸದಸ್ಯರ ನೇತೃತ್ವದಲ್ಲಿ ಇವತ್ತು ನಾವು ಎರಡನೇ ಮಹಡಿಯನ್ನು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಆ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಅದೇ ಅವತ್ತೇ ಹದಿನಾಲ್ಕನೇ ತಾರೀಕು ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಸ ನಮ್ಮ ಸಭೆ ತೀರ್ಮಾನಿಸಿ ಇವತ್ತು ಅಂದು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಚಿಂತನೆ ಹಾಗೂ ನಮ್ಮ ಲಿಂಗಾಯತ್ ಭವನದ ಎರಡನೇ ಕಟ್ಟಡ ಮಹಾದಾನಿ ತ್ಯಾಗರಾಜ್ ತ್ಯಾಗವೀರ ಸಿರಸಂಗಿ ಲಿಂಗರಾಜ್ ದೇಸಾಯಿಯವರ ಸಭಾಭವನ ಅಂತೇಳಿ ಉದ್ಘಾಟನಾ ಸಮಾರಂಭವನ್ನು ಇವತ್ತು ನಮ್ಮ ಸಮಾಜಕ್ಕೆ ತಮ್ಮ ಎಲ್ಲ ಆಸ್ತಿಗಳನ್ನು ದಾನ ಮಾಡಿ ಮಹಾದಾನಿ ತ್ಯಾಗವೀರ ಅನಿಸ್ಕೊಂಡಿರ್ತಕ್ಕಂಥ ಸಿರಸಂಗಿ ಲಿಂಗರಾಜರು ಸುಮಾರು ಹದಿನೇಳು ಸಾವಿರ ಎಕರೆ ಭೂಮಿಯವರು ಹದಿನೇಳು ಸಾವಿರ ಎಕರೆ ಭೂಮಿಯನ್ನು ಇಡೀ ದಾನ ಮಾಡಿ, ಕೆಲವು ರೈತರಿಗೆ ದಾನ ಮಾಡಿ, ಶಿಕ್ಷಣಕ್ಕೆ ಸಂಸ್ಥೆಗೆ ದಾನ ಮಾಡಿ ಇವತ್ತು ತ್ಯಾಗ ಮಾಡಿರ್ತಕ್ಕಂಥ ಏಕೈಕ ಯಾರಾದರೂ ಇದ್ದರು ನನ್ನ ರಾಜ್ಯದಲ್ಲಿ ನನಗನ್ಸುತ್ತೆ ಅವರು ಭಾರಿ ಬೃಹತ್ ದಾನಿಗಳು. ಇಡೀ ತಮ್ಮ ಜೀವನದ ಎಲ್ಲ ಆಸ್ತಿಯನ್ನು ಸಮಾಜಕ್ಕೆ ಬರೆದುಕೊಟ್ಟು ಇವತ್ತು ಅಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಅದಕ್ಕೆ ಆದಂಥ ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮೂಲಕ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಆ ದಾನಿಯವರ ಹೆಸರು ಇಡಬೇಕಂತೇಳಿ ನಮ್ಮೆಲ್ಲ ಸಮಿತಿಯ ಸದಸ್ಯರು ತೀರ್ಮಾನಿಸಿ ಸಿರಸಂಗಿ ಲಿಂಗರಾಜ್ ದೇಸಾಯಿ ಸಭಾಭವನ ಮ್ಯಾಲಿಂದ ಒಂದೇದ್ದು ಮಾಡ್ಬೇಕಂತ ನಿರ್ಣಯ ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಆಗಬೇಕು, ವಿಶ್ವಗುರು ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಬೇಕಂತೇಳಿ ಒತ್ತಡ ಮಾಡಿರ್ತಕ್ಕಂಥ ಪೂಜ್ಯ ಮಹಾಸ್ವಾಮಿಗಳು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಈ ಕಾರ್ಯಕ್ರಮದ ಎರಡನೇ ಮಾಡಿ ಉದ್ಘಾಟನೆಗೆ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಲು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೇನೆ ನಮ್ಮ ಜಿಲ್ಲೆಯವರು ಮಣಿಪುರ ಡಾಕ್ಟರ್ ಗುರುಸಿದ್ದೇಶ್ವರ ರಾಜ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಅವರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ನಗರದ ಪ್ರತಿಷ್ಠಿತ ಮಠವಾಗಿರ್ತಕ್ಕಂಥ ಮುರುಘಾ ಮಠ, ಆ ಮುರುಘಾ ಮಠದ ಸ್ವಾಮೀಜಿಗಳಾಗಿರ್ತಕ್ಕಂಥ ಮಣಿಪುರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸಹ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸ್ತಾರೆ. ಅದರ ಜೊತೆಗೆ ನಮ್ಮ ಇಳಕಲ್ ಮಣಿಪುರ ಗುರು ಮಹಂತ ಸ್ವಾಮಿಗಳು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಅವರು ಸಹ ಆಗಮಿಸ್ತಾರೆ. ಅದರ ಜೊತೆಗೆ ನಮ್ಮ ಮಣಿಪುರ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ತೋಂಟದಾರ್ಯ ಮಠ ಮುಂಡ್ರಿಗಿ ಅವರು ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಆಗಮಿಸ್ತಾ ಇದ್ದಾರೆ. ಅವತ್ತಿನ ಕಾರ್ಯಕ್ರಮದ ಸಭಾಭವನದ ಉದ್ಘಾಟನೆಯನ್ನು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಾಪ್ರಧಾನ ಕಾರ್ಯದರ್ಶಿಗಳು, ಇಂದಿನ ರಾಜ್ಯದ ಸಚಿವರಾಗಿರ್ತಕ್ಕಂಥ ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಅವರು ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಮಾರಂಭದಲ್ಲಿ ಭಾರಿ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಮತ್ತು ಈ ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದ್ರ ಜೊತೆಗೆ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಈ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರಂತೆ ಘೋಷಣೆ ಮಾಡಿದ ನಂತರ ಬಸವಣ್ಣನವರ ಪುಸ್ತಕಗಳನ್ನು, ಬಸವಣ್ಣವರ ತತ್ವಾಧಾರಿತ ವಿಷಯಗಳನ್ನು ಮನೆ ಮನೆಗೆ ತಲುಪಿಸ್ಬೇಕು ಅಂತೇಳಿ ಅವರು ಪಾಪ ವೈಯಕ್ತಿಕವಾಗಿ ತಮ್ಮ ಒಂದು ಮುತುವರ್ಜಿ ವಹಿಸಿ ಇವತ್ತು ಬಸವಣ್ಣನವರ ಕಾರ್ಯಯೋಜನೆಗಳನ್ನು ಪ್ರಚಾರ ಪಡಿಸಲಿಕ್ಕೆ ಏನು ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ಅವ್ರ ಮುಖ್ಯ ಅತಿಥಿಗಳಾಗಿ ಕರಿಬೇಕಂತೇಳಿ ನಮ್ಮ ಎಲ್ಲ ಸಭೆ ತೀರ್ಮಾನಿಸಿ ಅವ್ರನ್ನ ಸಂತೋಷ್ ಲಾಡ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರನ್ನೂ ಕರೆಯಲಾಗಿದೆ. ಅದರ ಜೊತೆಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ಗ್ರಾಮೀಣ ಶಾ ಮಾಜಿ ಸಚಿವರು, ಗ್ರಾಮೀಣ ಶಾಸಕರು ಆಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿಯಾಗಿ ಪ್ರಭಾಕರ್ ಕೋರೆ ಅವರು ಕೇಲಿ ಸಂಸ್ಥೆ ಅಧ್ಯಕ್ಷರು ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಮಾಡೋದ್ರ ಜೊತೆಗೆ ನಮ್ಮ ಜಿಲ್ಲೆಯ ಶಾಸಕರುಗಳಾಗಿರ್ತಕ್ಕಂಥ ಆತ್ಮೀಯರು, ನಮ್ಮ ಗೆಳೆಯರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಧಾರವಾಡ ಶಾಸಕರು ಅವರು ಆಗಮಿಸ್ತಾರೆ. ನಮ್ಮ ಇನ್ನೊಬ್ಬ ಸಮಾಜದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಮಹೇಶ್ ಮಹೇಶ್ ತೆಂಗಿನಕಾಯಿಯವರು ಅವರು ಆಗಮಿಸ್ತಾರೆ. ಮತ್ತು ಕುಂದಗೋಳ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಎಂ ಆರ್ ಪಾಟೀಲ್ರು ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವತ್ತು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಚಿಂತನೆಯನ್ನು ಮಾಡೋದ್ರ ಜೊತೆಗೆ ಸಮಾಜದ ಎಲ್ಲ ಸದಸ್ಯರನ್ನು ಆಹ್ವಾನ ಮಾಡಿದ್ದೇವೆ, ಪ್ರಮುಖರನ್ನು ಆಹ್ವಾನ ಮಾಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಗೆ ತಾವು ಇದಕ್ಕೆ ಒಂದು ಪ್ರಚಾರವನ್ನು ಮಾಡಿ ಇದನ್ನು ಮಾಡೋಕ್ಕೆ ತಮ್ಮನ್ನು ವಿನಂತಿಸಿದ್ದೇವೆ. ಅದೇ ರೀತಿಯಾಗಿ ನಾವು ಈಗಾಗಲೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸಹ.